ದಿವಂಗತ ದೇವರಾಜು ಅರಸು ಅವರ ದಾಖಲೆಯನ್ನ ಸಿದ್ದರಾಮಯ್ಯ ಅವರು ಮುರಿದಿದ್ದಾರೆ. ಇದಕ್ಕೆ ರಾಜ್ಯದ ಎಲ್ಲಾ ಕಡೆಯಿಂದ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಾ ಇದೆ. ದಿವಂಗತ ಅರಸು ದಾಖಲೆ ಮುರಿದ ಸಿದ್ದುಗೆ ಅಭಿನಂದನೆಯ ಮಹಾಪೂರ ಹರಿದು ಬರ್ತಾ ಇದೆ. ರಾಜ್ಯದ ಎಲ್ಲಾ ಕಡೆಯಿಂದ ಶುಭಾಶಯಗಳ ಮಹಾಪೂರ ಹರಿದು ಬರ್ತಿರೋದು. ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಡಾಕ್ಟರ್ ಜಿ ಪರಮೇಶ್ವರ್, ರಾಯರೆಡ್ಡಿ ಶುಭಾಶಯವನ್ನ ತಿಳಿಸಿದ್ದಾರೆ. ಕಾವೇರಿ ನಿವಾಸದಲ್ಲಿ ಮೀಟ್ ಮಾಡಿ ಲೀಡರ್ಸ್ ವಿಶ್ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಆಡಳಿತಕ್ಕೆ ಸಹಸ್ರದ ಸಂಭ್ರಮವೂ ಕೂಡ ಹೌದು. ಸಾವಿರ ದಿನವನ್ನ ಪೂರೈಸಿದ ಸಿಎಂಗೆ ವಿಶೇಷ ಗೌರವವನ್ನ ಸಲ್ಲಿಸಲಾಗ್ತಾ ಇದೆ. ಇನ್ನು ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಕೂಡ ಹಾರೈಸಿದ್ದಾರೆ. ವಿಶಿಷ್ಟ ಕಲಾಕೃತಿ ನೀಡಿ ಸಿಎಂಗೆ ಸಿಎಸ್ ಶುಭಾಶಯವನ್ನ ತಿಳಿಸಿದ್ದಾರೆ. ಸಾವಿರ ಕಾಳುಗಳ ಭಾವಚಿತ್ರವನ್ನ ಶಾಲಿನಿ ರಜನೀಶ್ ಸಿದ್ದರಾಮಯ್ಯ ಅವರಿಗೆ ಅರ್ಪಿಸಿದ್ದಾರೆ. ಸಹಸ್ರ ದಿನವನ್ನ ಪೂರೈಸಿದ ನೆನಪಿಗೆ ಸಿಎಸ್ ಶಾಲಿನಿ ರಜನೀಶ್ ವಿಶ್ ಮಾಡಿದ್ದಾರೆ. ಈಗಾಗಲೇ ಭಾಗ್ಯಗಳ ಸರದಾರ ಅಂತ ಕರೆಸ್ಕೊಂಡಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರು ದಿವಂಗತ ದೇವರಾಜು ಅರಸು ಅವರ ದಾಖಲೆಯನ್ನ ಮುರಿದಿದ್ದಾರೆ. ನಿನ್ನೆಯಿಂದಲೇ ರಾಜ್ಯದೆಲ್ಲೆಡೆ ಅವರ ಅಭಿಮಾನಿಗಳ ಸಂಘದಿಂದಲೂ ಕೂಡ, ಜೊತೆಗೆ ರಾಜಕೀಯ ವ್ಯಕ್ತಿಗಳು ಕೂಡ ಅವರಿಗೆ ವಿಶ್ ಮಾಡ್ತಿದ್ದಾರೆ. ಹೇಳ್ಬೇಕಂದ್ರೆ ನಾಟಿ ಕೋಳಿ ಬಾಡೂಟವನ್ನ ಕೂಡ ಅಲ್ಲಲ್ಲಿ ಆಯೋಜಿಸಿದ್ದಾರೆ. ಜೊತೆಗೆ ಟ್ವೀಟ್ನ ಮೂಲಕ ಕೂಡ ನಾಯಕರು ವಿಶ್ ಮಾಡಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆರ್ಥಿಕ ಕಾನೂನು ಸಲಹೆಗಾರರಾಗಿರುವಂತಹ ರಾಯರೆಡ್ಡಿ ಎಲ್ಲರೂ ಕೂಡ ಅವರನ್ನ ಮೀಟ್ ಮಾಡಿ ಕಾವೇರಿ ನಿವಾಸದಲ್ಲಿ ವಿಶ್ ಮಾಡಿದ್ದಾರೆ. ಇನ್ನು ಸಿದ್ದರಾಮಯ್ಯ ಅವರ ಆಡಳಿತ ವಿಶಿಷ್ಟತೆಯನ್ನ ಕೂಡ ಕೊಂಡಾಡ್ತಿದ್ದಾರೆ. ಇನ್ನು ಕುರುಬ ಸಮುದಾಯದ ಹಿನ್ನೆಲೆಯಲ್ಲಿ ಗುರುತಿಸಿಕೊಂಡಂತಹ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕತ್ವವನ್ನ ಜನಪ್ರಿಯಗೊಳಿಸಿ ಪಕ್ಷವನ್ನ ಬಲವರ್ಧನೆ ಮಾಡಿರುವಂತಹ ಕೀರ್ತಿ ಅವರಿಗೆ ಸಲ್ಲಬೇಕು. ಜೊತೆಗೆ ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡೋದ್ರ ಮೂಲಕ ಬೇರೆ ಪಕ್ಷದವರು ಕೂಡ ಒಂದು ಕಡೆ ಎಲ್ಲೋ ಕಾಪಿ ಮಾಡಿದ್ದಾರೆ. ಅಂದ್ರೆ ಟೀಕೆ ಟಿಪ್ಪಣಿ ಸರ್ವೇ ಸಾಮಾನ್ಯ, ಎಂತ ಒಳ್ಳೆ ಕೆಲಸ ಮಾಡಿದ್ರು ಕೂಡ ಟೀಕೆ ಟಿಪ್ಪಣಿ ಮಾಡ್ತಾರೆ. ಆದ್ರೆ ಸಿದ್ದರಾಮಯ್ಯ ಅವರ ಈ ರೆಕಾರ್ಡ್ ಬ್ರೇಕ್ ಮಾಡಿರುವ ವಿಚಾರ ಇದೆಯಲ್ಲ, ನಿಜಕ್ಕೂ ಕೂಡ ಸಂತಸ ಪಡುವಂತ ವಿಚಾರ. ಅದಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯೂ ಹೇಳಿಕೆ ಕೊಟ್ಟಿದ್ರು, ರೆಕಾರ್ಡ್ ಇರೋದೇ ಬ್ರೇಕ್ ಮಾಡೋದಕ್ಕೆ ಅಂತ. ಸದ್ಯದ ಮಟ್ಟಿಗೆ ಎಲ್ಲಾ ಕಡೆಯಿಂದ ಕೂಡ ಶುಭಾಶಯಗಳ ಮಹಾಪುರವೇ ಹರಿದು ಬರ್ತಾ ಇದೆ.